ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ವಿಧಾನಸಭೆಯಲ್ಲಿ ಅಂಗೀಕಾರ ಹಿನ್ನೆಲೆ ಬಿಡದಿ ಬಳಿಯ ಹೊಸೂರಿನ ಮದ್ದೂರಮ್ಮ ದೇವಸ್ಥಾನದ ಬಳಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ವಿರೋಧ ವ್ಯಕ್ತಪಡಿಸಿ ರೈತರಿಂದ ಸಭೆ ನಡೆಯಿತು. ಅಭಿವೃದ್ಧಿ ನೆಪದಲ್ಲಿ ಬಿಡದಿ ಭಾಗದ ಒಂಬತ್ತು ಸಾವಿರದ ಆರುನೂರು ಎಕರೆ ಜಾಗದ ಭೂಮಿಯನ್ನು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಕಸಿದುಕೊಳ್ಳುತ್ತಿದ್ದಾರೆ ಎಂದು ರೈತರು ಆರೋಪಿಸಿದರು. ಈ ಯೋಜನೆ ಅನುಷ್ಠಾನಗೊಂಡರೆ ಒಟ್ಟು ಇಪ್ಪತ್ನಾಲ್ಕು ಗ್ರಾಮಗಳು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬರುತ್ತವೆ. ಹತ್ತು ಗ್ರಾಮಗಳು ಒಕ್ಕಲೆಬ್ಬುತ್ತವೆ. ಹಾಗಾಗಿ ಭೂ ಸ್ವಾಧೀನ ಪ್ರಕ್ರಿಯೆಗೆ ರೈತರು ವಿರೋಧ ವ್ಯಕ್ತಪಡಿಸಿದರು.
ಇವತ್ತೇನು ಕಂಚಕಾರಹಳ್ಳಿ ಮತ್ತು ಬೈರ್ಮಾಳ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ಒಂಬತ್ತು ಸಾವಿರದ ನೂರು ಎಕರೆ ಭೂಮಿಯನ್ನ ರೈತರ ಒಪ್ಪಿಗೆ ಮತ್ತೆ ಅಭಿಪ್ರಾಯ ಯಾವುದನ್ನು ಪಡೆಯದೆ ಏಕಾಏಕಿ ಅಕ್ವೇಷನ್ ಮಾಡ್ತಾ ಇದ್ದಾರೆ. ಹಿಂದೆ ಈ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಕುಮಾರಸ್ವಾಮಿ ಅವರ ಕಾಲದಲ್ಲಿ ಇದನ್ನ ಪ್ರಿಮಿಯರ್ ನೋಟಿಫಿಕೇಶನ್ ಮಾಡಿ ಸಿ ಡಿ ಪಿಲಿ ರೆಡ್ ಝೋನ್ ಮಾಡಿಟ್ರು. ತದನಂತರ ಸದಾನಂದಗೌಡರ ಕಾಲದಲ್ಲೂ ಸಹ ಅದನ್ನ ಕಂಟಿನ್ಯೂ ಮಾಡ್ಕೊ ಬಂದು ನಂತರ ಸಿದ್ದರಾಮಯ್ಯ ಕಾಲದಲ್ಲಿ ಇದನ್ನ ಈಗ ಅಂತಿಮವಾಗಿ ಅಕ್ವೇಷನ್ ಮಾಡಕ್ ಕೊಟ್ಟಿದ್ದಾರೆ. ಒಂದೇ ಒಂದು ರೈತರ ಉದ್ದೇಶ ಅಂತಂದ್ರೆ ಇಲ್ಲಿ ನೈಂಟಿ ಪರ್ಸೆಂಟ್ ಲ್ಯಾಂಡು ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿಗಳು, ತೋಟಗಾರಿಕೆ ಬೆಳೆಗಳು ಅಂತ ಇರೋ ಜಮೀನು. ಸುಮಾರು ಇಲ್ಲಿ ಕೆ ಎಂ ಎಫ್ಗೆ ನಾವು ತಿಂಗಳಿಗೆ ಆರು ಲಕ್ಷ ಲೀಟರ್ ನಾವು ಬೆಂಗಳೂರಿಗೆ ಹಾಲು ಸಪ್ಲೈ ಮಾಡ್ತಾ ಇದೀವಿ. ಜೊತೆಗೆ ಹೈಯೆಸ್ಟ್ ಬ್ಯಾಂಗ್ಳೂರಿನ ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ಇಷ್ಟೊಂದು ಮರಗಿಡಗಳಂತ ನೀರಾವರಿ ತೋಟಗಾರಿಕೆ ಬೆಳೆಗಳಿರುವಂಥ ಭೂಮಿ ಸಹ ಇಲ್ಲಿ ನೋಡೋಕ್ಕೂ ಸಾಧ್ಯವಿಲ್ಲ. ದಯವಿಟ್ಟು ಮಾಧ್ಯಮದವರು ಸಹ ಒಂದು ಬಾರಿ ಒಂದು ವಿಸಿಟ್ ಮಾಡೋ ನಿಮ್ಗೆ ಒಂದು ಐಡಿಯಾ ಬರ್ತದೆ ಇಲ್ಲಿ ಎಷ್ಟು ಬರೋ ತೋಟಗಾರಿಕೆಗಳಿದೆ ಅಂತ. ಸುಮಾರು ಮೂರು ಸಾವಿರದ ಮೂರು ಸಾವಿರದ ಐನೂರು ಎಕರೆವರೆಗೂ ತೋಟ ತೆಂಗಿನ ತೋಟಗಳೇ ಇದೆ. ಸುಮಾರು ಎರಡು ಎರಡೂವರೆ ಸಾವಿರ ಎಕರೆ ರೇಷ್ಮೆ ಬೆಳೀತಾ ಇದ್ದಾರೆ. ಸುಮಾರು ಎರಡು ಎರಡೂವರೆ ಸಾವಿರ ಎಕರೆ ತೆಂಗು, ಮಾವು ಮತ್ತು ಸಪೋಟ ಬೆಳೀತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲೆಲ್ಲ ನೀರಾವರಿ ಬೆಳೆಗಳು. ಜೊತೆಗೆ ಏನಾಗಿದೆ, ಒಂದು ಭಾಗದಲ್ಲಿ ನಮಗೆ ಪಶ್ಚಿಮ ಭಾಗಕ್ಕೆ ನಮಗೆ ವೃಷಭಾವತಿ ನದಿ ಇರುತ್ತೆ, ಪೂರ್ವ ಭಾಗಕ್ಕೆ ನಮಗೆ ಸುವರ್ಣಮುಖಿ ನದಿ ಇರೋದ್ರಿಂದ ಎರಡು ನದಿಗಳ ಮಧ್ಯೆ ಇದ್ದೀವಿ. ಅತ್ಯಂತ ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ. ನೀವು ಅಕ್ವೇಷನ್ ಮಾಡ್ಕೊಳ್ಳೇಬೇಕು ಅಂದ್ರೆ ಭೂಮಿನ ನೀವು ಅದ್ರ ಮೇಲೆ ವಿರೋಧ ಇಲ್ಲ. ಆದ್ರೆ ಯಾವ ಭೂಮಿ ಮಾಡ್ಕೊಳ್ತೀರಾ, ವ್ಯವಸಾಯಕ್ಕೆ ಯೋಗ್ಯವಾದ ಡ್ರೈ ಲ್ಯಾಂಡ್ ಏರಿಯಾನ ಮಾಡ್ಕೊಂಡ್ರೆ ಬಹಳ ಒಳ್ಳೇದು. ಆದ್ರೆ ಇವ್ರು ಏನ್ ಮಾಡ್ತಾರೆ, ತೋಟಗಾರಿಕೆ ಬೆಳೆಗಳು ಮಾಡ್ಕೊಳ್ತಾರೆ. ಇವ್ರ ಉದ್ದೇಶ ಏನಾಗಿದೆ ಅಂದ್ರೆ ಈ ಭಾಗದಲ್ಲಿ ಸುಮಾರು ಎರಡ್ ಸಾವಿರದ ಎಂಟುನೂರ ಎಕ್ಸ್ ಎಂಟುನೂರು ಎಕರೆಯಷ್ಟು ಸರ್ಕಾರಿ ಗೋಮಾಳ ಅಂದ್ರೆ ಬಿ ಖರಾಬಲ್ಲಿದೆ. ಅದರಲ್ಲಿ ಸುಮಾರು ಒಂದರಿಂದ ಒಂದೂವರೆ ಸಾವಿರ ಎಕರೆಯಷ್ಟು ಈಗ already form fifty fifty three ಮುಖಾಂತರ ಗ್ರಾಂಟ್ ಮಾಡಿರ್ತಾರೆ. ಇನ್ನೂ ಒಂದೂವರೆ ಸಾವಿರ ಎಕರೆಯಷ್ಟು ಸರ್ಕಾರಿ ಜಾಗ ಇರೋದ್ರಿಂದ ಇದನ್ನ ಖಾಸಗಿ ಕಂಪ್ನಿಗೆ ಕೊಡಬೇಕು ಅನ್ನೋ ಉದ್ನಾರದಿಂದ ಮೂರು ಪಾರ್ಟಿ ಮೂರು ಪಕ್ಷದವರು ಸಹ ಸೇರಿ ಇದನ್ನ ಕೈ ಜೋಡಿಸ್ಕೊಂಡು ಈ ಅಕ್ವೇಷನ್ ಮಾಡ್ತಾರೆ. ಇದಕ್ಕೆ ಸಂಪೂರ್ಣ ರೈತರ ವಿರೋಧ ಇದೆ. ಜೊತೆಗೆ ಏನಾಗಿದೆ ಅಂತಂದ್ರೆ ನಾವು ಎರಡು ನ್ಯಾಷನಲ್ ಹೈವೇ ಮಧ್ಯೆ ಇದ್ದೀವಿ, ಎರಡು ಕೈಗಾರಿಕಾ ಪ್ರದೇಶಗಳ ಮಧ್ಯೆ ಇದ್ದೀವಿ. ಜೊತೆಗೆ ಬೆಂಗಳೂರಿನ ಕೇವಲ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ನಾವು ಇರೋದ್ರಿಂದ ಈ ಭೂಮಿ ಚಿನ್ನದ ಬೆಲೆ ಇದೆ. ಇವ್ರು ಕೊಡ್ತಾ ಇರೋದು ಏನೊಂದು ಏನಕ್ಕೂ ಸಾಲ ಪರಿಹಾರ. ಅದಕ್ಕೆ ಏನ್ ಮಾಡ್ತಾರೆ, ಪರಿಹಾರ ಕಮ್ಮಿ ಕೊಟ್ಟಾಗ ಜಾಯಿಂಟ್ ಡೆವಲಪ್ಮೆಂಟ್ ಬರ್ತೀವಿ ಅಂತ ಹೇಳ್ತಾರೆ. ಜಾಯಿಂಟ್ ಡೆವಲಪ್ಮೆಂಟ್ ಬಂದು ಎಷ್ಟು ವರ್ಷ ಸೈಟ್ ಕೊಡ್ತಾರೆ, ಯಾವಾಗ ಕೊಡ್ತಾರೆ, ಯಾವಾಗ ಕೊಡ್ತಾರೆ ಅಂತ ಇವತ್ತರೆಗೂ ಮಾಹಿತಿ ಇಲ್ಲ. ಈಗಾಗಲೇ ಬಿ ಡಿ ಅಲ್ಲಿ ಆಲ್ಮೋಸ್ಟ್ ಸಾಕಷ್ಟು ಇಪ್ಪತ್ತು ವರ್ಷ ಆಗಿಂತ ಸರ್ಕಾರಿ ಪ್ರಾಜೆಕ್ಟ್ಗಳು ಅಲ್ಲೇ ನೆಲ ನೆಲಕ್ಕೆ ಬಿದ್ದವೆ. ಅರ್ಕಾವತಿ ಬಡಾವಣೆ ಇರ್ಬೋದು, ಶಿವರಾಮ್ ಕಾರಂತ್ ಬಡಾವಣೆ ಇರ್ಬೋದು, ಕೆಂಪೇಗೌಡ ಬಡಾವಣೆ ಅಲ್ಲಿಗೆ ಇನ್ನೂ ಸಹ ಏನೂ ಎಂಡ್ ಆಗಿಲ್ಲ. ಇವನ್ ತೊಂಬತ್ತಾರದಂತ ಬನಶಂಕರಿ ಆರದಂತ ಇವತ್ತು ಕಾವೇರಿ ವಾಟರ್ ವಿದ್ಯುತ್ ಸಂಪರ್ಕ ಚರಂಡಿ ಸೌಲಭ್ಯಗಳಿಲ್ಲ. ಇನ್ನು ಇಲ್ಲಿ ಬೆಂಗಳೂರು ಹೊಂದಿಕೊಂಡಂತಿರೋ ಬನಶಂಕರಿ ಆರ್ನ ಅಂತ. ಇನ್ನು ನಮ್ಮ ರಾಮನಗರ ತಾಲೂಕು ಬಂದು ಬಿಡದಿ ಹೋಬಳಿ ಬಂದು ಎಷ್ಟು ಮಟ್ಟ ಮೂಲಭೂತ ಸೌಕರ್ಯ ಕೊಟ್ಟು ಅಷ್ಟು ಮಟ್ಟಕ್ಕೆ ಅಭಿವೃದ್ಧಿ ಮಾಡೋಕೆ ಸಾಧ್ಯ? ಓ ನಿಮ್ಮಲ್ಲಿ ಅಭಿವೃದ್ಧಿ ಪಡಿಸೋಷ್ಟು ನಿಮ್ಮಲ್ಲಿ ಫೈನಾನ್ಷಿಯಲ್ ಸ್ಟ್ರೆಂತ್ ಹೇಗಿದೆ ಅಂತ ಅಂದ್ರೆ ಇವ್ರ ಉತ್ತರ ಇಲ್ಲ. ಬಿ ಡಿ ಎಲ್ ಸಾವಿರಾರು ಕೋಟಿ ದುಡ್ಡಿದ್ದೇ ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಅಂತರಲ್ಲಿ ಜಿ ಬಿ ಡಿ ಅನ್ನೋ ಒಂದು ಇದರಲ್ಲಿ ಇವ್ರ ಸ್ವಂತ ಆಫೀಸ್ ಇಲ್ಲ.
ಸರ್ಕಾರದಿಂದ ಇವಾಗ ಹೊಸದಾಗಿ ಹುಟ್ಟಾಕಿರೋ ಒಂದು ಸಂಸ್ಥೆ, ಇದ್ರಲ್ಲಿ ಯಾವ ಫಂಡ್ ಇದೆಯಪ್ಪ ಎಷ್ಟು ಒಂಬತ್ತು ಸಾವಿರ ಎಕರೆ ಪ್ರಾಜೆಕ್ಟ್ ಮಾಡಕ್ಕೆ ಅಂತಾರೆ. ಇದು ಈ ಪ್ರಾಜೆಕ್ಟ್ ಮೇಲೆ ಇವರು ಬ್ಯಾಂಕ್ ಲೋನ್ ತಗೊಳ್ತೀವಿ ಅಂತ ಹೇಳ್ತಾವ್ರೆ. ಬ್ಯಾಂಕ್ ಲೋನ್ ಹಿಂದೆಗಡೆ ಹಿಂದೆ ಹಿಂದೆ ನೈಸ್ ಕಂಪ್ನಿ ತಗೊಂಡು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ನೈಸ್ ನೋಟಿಫಿಕೇಶನ್ ಮಾಡಿ ಬ್ಯಾಂಕ್ ಲೋನ್ ತಗೊಂಡು ಕೇಳಿರೋದು ಸುಪ್ರೀಂ ಕೋರ್ಟ್ ಜನ ಅಲಿತಾವ್ರೆ. ಈಗ ಆಲ್ರೆಡಿ ಆ ತಲೆಮಾರಿ ಸೊತ್ತಾಗಿದೆ, ಇವತ್ತು ಕೇಸ್ ಎಂಡ್ ಆಗಿಲ್ಲ. ಸೊ ಹಾಗಾಗಿ ನಮ್ಮ ಭೂಮಿನ ದಯವಿಟ್ಟು ಯಾರು ಅಕ್ವೇಷನ್ ಮಾಡ್ಕೊಳ್ಳೋದು ಬೇಡ, ಆಟೋಮೆಟಿಕ್ ಡೆವಲಪ್ ಆಗುತ್ತೆ. ಎರಡು ಹೈವೇ ಮಧ್ಯೆ ಇದ್ದೀವಿ, ಎರಡು ಇಂಡಸ್ಟ್ರಿ ಮಧ್ಯೆ ಇದ್ದೀವಿ, ಬೆಂಗಳೂರು ಹತ್ತಿರದಲ್ಲಿದ್ದೀವಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳೋ ಸರ್ಕಾರಕ್ಕೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದಯವಿಟ್ಟು ಬಂದು ನೀವು ದಯವಿಟ್ಟು ಸ್ಥಳ ಪರಿಶೀಲನೆ ಮಾಡಿ. ಇದು ಯೋಗ್ಯ ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿನ ತೋಟಗಾರಿಕೆ ಬೆಳೆಗಳ ಅಥವಾ ಡ್ರೈ ಲ್ಯಾಂಡ್ ಅಂತ ನೋಡಿ. ದಯವಿಟ್ಟು ಇಷ್ಟೊಂದು ಹತ್ತು ಲಕ್ಷಕ್ಕೂ ಹೆಚ್ಚು ಮರಗಿಡಗಳಿವೆ ನಮ್ಮ ಭಾಗ. ಇಷ್ಟೊಂದು ಲಕ್ಷ ಮರಗಿಡಗಳನ್ನ ನೀವು ಯಾವ ರೀತಿ ಕಡಿತೀರಾ ಅನ್ನೋದನ್ನು ದಯವಿಟ್ಟು ನೀವೇ ಬಂದು ಸ್ವಲ್ಪ ಪರೀಕ್ಷೆ ಮಾಡಬೇಕು. ಒಂದು ಎರಡು ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ರಾಜ್ಯಪಾಲರಿಂದ ಅನುಮೋದನೆ ಮಾಡ್ಕೊಂಡಿರ್ತಾರೆ ಅಕ್ವೇಷನ್ ಮಾಡೋಕ್ಕೆ. ರೈತರ ಯಾವುದೇ ಅಭಿಪ್ರಾಯ ಕೇಳಿಲ್ಲ, ಯಾರ ಅಭಿಪ್ರಾಯ ತಗೊಂಡಿಲ್ಲ.
ಯಾರು ಇಲ್ಲಿವರೆಗೂ ಜನಪ್ರತಿನಿಧಿಗಳು ಕೂಡ ರೈತನ ಕರೆದು ಮಾತಾಡಿಲ್ಲ.
ತದನಂತರದಲ್ಲಿ ತದನಂತರದಲ್ಲಿ ಇನ್ನೊಂದು ಏನ್ ಮಾಡಿದ್ದಾರೆ, ಕ್ಯಾಬಿನೆಟ್ ಅಪ್ರೂವಲ್ ಜನವರಿ ಮೂವತ್ತು ತಾರೀಕು ಅವರು ಕ್ಯಾಬಿನೆಟ್ ಸಹ ಅಪ್ರೂವಲ್ ಮಾಡ್ಕೊಂಡವ್ರೆ. ಅದರಲ್ಲೂ ಸಹ ಯಾವುದೇ ತರ ರೈತರುಗಳ ಅಭಿಪ್ರಾಯ ಕೇಳಿಲ್ಲ. ಆಮೇಲೆ ಇನ್ನೊಂದು ವಿಶೇಷ ಇನ್ನೊಂದು ನಿಮ್ಗೊಂದು ಹೇಳಲೇಬೇಕು, ಯಾಕಂದ್ರೆ ರಾಜಕೀಯ ಆಗುತ್ತೆ ಅಂತ ಹೇಳಿರಲಿಲ್ಲ. ಇದು ದಯವಿಟ್ಟು ಇದೊಂದು ಫೋಟೋ ದಯವಿಟ್ಟು ವಿಡಿಯೋ ಮಾಡ್ಕೊಳ್ಳಿ. ಇವತ್ತು ಜಿ ಬಿ ಡಿ ಅಧ್ಯಕ್ಷರು ಹಾಗೂ ಜಿ ಬಿ ಡಿ ಡೈರೆಕ್ಟರ್ಗಳು ಇವ್ರುಗಳೇ ಇದೇ ಜಾಗದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ರಕ್ತ ಕೊಟ್ಟು ರೈತರನ್ನು ಉಳಿಸ್ತೀವಿ, ನಾವು ಭೂಮಿ ಉಳಿಸ್ತೀವಿ ಅಂತ ಹೋರಾಟ ಮಾಡಿದವರು. ಟೂ ತೌಸಂಡ್ ಟ್ವೆಂಟಿ ಒನ್ ಇದು ಜಿ ಬಿ ಡಿ ಅಧ್ಯಕ್ಷರು ಇದೇ ಸ್ಥಳ, ಈ ಸ್ಥಳದಲ್ಲಿ ಆ ಕಾಣ್ತಾ ಇಲ್ವಾ? ಹಿಡ್ಕೊ, ತಗೊಳ್ಳಿ, ಹಿಡ್ಕೊಳ್ಳಿ. ಇದೇ ದೇವಸ್ಥಾನ ಮುಂಭಾಗ ಇದೇ ವೇದಿ, ಇಲ್ಲೇ ಪೆಂಡಲ್ ಹಾಕೊಂಡು ಇದೇ ಜಿ ಬಿ ಡಿ ಅಧ್ಯಕ್ಷರು ಹಾಗೂ ಈಗ ಇರುವಂತ ಸದಸ್ಯರುಗಳು ಏನ್ ಜಿ ಬಿ ಡಿ ಡೈರೆಕ್ಟರ್ಗಳಿದ್ದಾರೆ, ಈಗಿನ ಸರ್ಕಾರ ಏನಿದೆ ಇವ್ರುಗಳು ಓಟ್ಗೋಸ್ಕರ ಅವತ್ತು ನಾವು ರೈತರು ಉಳಿಸ್ತೀವಿ ಅಂತ ಬಂದು ಹೋರಾಟ ಮಾಡಿದ್ರು.
ತೆಳ್ಳಬೇಡ್ರಪ್ಪ.
ಇವತ್ತು ಅವರೇ ಇವತ್ತು ಭೂಸ್ವಾಧೀನ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇದೆಷ್ಟು ಮಟ್ಟಿಗೆ ಅವ್ರ ಆತ್ಮಸಾಕ್ಷಿಗೆ ಅವರೇ ಪ್ರಶ್ನೆ ಹಾಕಬೇಕು. Same place two thousand twenty one ಇದೇ ಜಿ ಬಿ ಡಿ ಅಧ್ಯಕ್ಷರು.
ಇಷ್ಟೆಲ್ಲ ಇಷ್ಟೆಲ್ಲ ಮಾಡ
ದಯವಿಟ್ಟು ಅವತ್ತಿನ ನಿಮ್ಮ ಮಾಧ್ಯಮದಲ್ಲೂ ಸಹ ಪ್ರಕಟ ಆಗಿದೆ, ಅದನ್ನು ಸಹ ತೋರಿಸ್ತೀನಿ. ಆಮೇಲೆ ಅವತ್ತು ಇನ್ನೂ ಒಂದು ವಿಶೇಷ ಅಂದ್ರೆ, ಮಾನ್ಯ ಅವತ್ತಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಗಂಟೆ ಹೋಗಿದ್ರು, ರೈತರು ಭೂಮಿ ಉಳಿಸಿ ಅಂತ, ರೈತರು ಭೂಮಿ ಉಳಿಸಿ ಅಂತ. ಈಗ ಏನು ಅಧ್ಯಕ್ಷರು ಡೈರೆಕ್ಟರ್ ಅವರಲ್ಲ ಅವರು, ದಯವಿಟ್ಟು ಇದನ್ನು ಸ್ವಲ್ಪ ನೋಡ್ಬೋದು.
ಕೈ ಕೈ ಸೈಡ್.
ಇದನ್ನ ನಿಮ್ಮ ಮಾಧ್ಯಮದಲ್ಲಿ ಪ್ರಕಟ ಆಗಿದೆ. ಹಾ ಕೊಡ್ತೀನಿ
ಮಾಡ್ತೀವಿ. ಆಮೇಲೆ ಇಷ್ಟೆಲ್ಲ
ನೋಡಿ, ಸ್ಥಳನೂ ಬೇಕಾದ್ರೆ ನೋಡ್ಕೋಬಹುದು. ಅವತ್ತು ಮಾಧ್ಯಮದಲ್ಲೂ ಸಹ ನಿಮ್ಮ ಪತ್ರಿಕೆಯಲ್ಲಿ ಬರ್ತಿದ್ದೀರಾ. ಅವತ್ತು ನಮ್ಮನ್ನು ಕರ್ಕೊಬಂದು ರೈತರು ಉಳಿಸ್ತೀವಿ, ರಕ್ತ ಕೊಟ್ಟು ರೈತರು ಉಳಿಸ್ತೀವಿ ಅಂತ ಹೋರಾಟ ಮಾಡ್ದಂತಾರೆ. ಇವತ್ತು ಅಕ್ವೇಶನ ಮುಂದಾಳತ್ವ ಮತ್ತೆ ಜವಾಬ್ದಾರಿ ತಗೊಂಡು ಹೊರಟವ್ರೆ. ದಯವಿಟ್ಟು ಇದನ್ನ ದಯವಿಟ್ಟು ಮಾಧ್ಯಮದವ್ರು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅಂತ ಒಂದು. ಮುಂದಿನ ಹೋರಾಟ ಸಹ ನಾವು ರೈತರುಗಳನ್ನ ಒಂದು ಕಮಿಟಿ ಮಾಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಪಾದಯಾತ್ರೆ ಮಾಡಿ ಅವ್ರಿಗೊಂದು ಮನವಿ ಕೊಟ್ಟು ನಾವು ಶಾಂತಿಯುತ ಹೋರಾಟ ಮಾಡ್ತೀವಿ, ಗಲಾಟೆಗೆ ಅವಕಾಶ ಮಾಡಲ್ಲ. ರೈತರುಗಳ ಕರ್ಕೊಂಡು ಒಂದೊಂದು ಮಾತಿ ಜಿಲ್ಲಾಧಿಕಾರಿ ಹೋರಾಟ ಹೋಗಿ ಹೋಗ್ತೀವಿ. ಅದು ಆಗಲಿಲ್ಲ ಅಂತಂದ್ರೆ ನಾವು ಒಂದಿಷ್ಟು ವಿಧಾನಸೌಧ ಚಲೋವನ್ನು ಕಾರ್ಯಕ್ರಮ ಇಟ್ಕೊಳ್ತೀವಿ ಸರ್.
ಆಮೇಲೆ ಇಷ್ಟೆಲ್ಲ ಪ್ರೋಗ್ರೆಸ್ ಮಾಡವ್ರೆ.
ನಿಮ್ಗೆಲ್ಲ.